ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.
ಮತ್ತೊಮ್ಮೆ ಯಕ್ಷಧ್ರುವತಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್, ತಮಗೂ ಸ್ವಾಗತ.
ನಮಸ್ತೆ.
ಸರ್, ಮೊನ್ನೆನೇ ಮಾತಾಡ್ತಾ ಇದ್ವಿ ನಾವು ಯಕ್ಷಗಾನದ ಬಗ್ಗೆ ಒಂದಷ್ಟು ಅನುಭವದ ಮಾತುಗಳನ್ನ ಕೇಳ್ತಾ ಇದ್ವಿ. ಮತ್ತೊಂದು ಈಗ ಕೇಳೋದಾದ್ರೆ ಭಾಗವತಿಕೆ, ಚೆಂಡೆ ಮತ್ತು ಮದ್ದಳೆ ಇವರ ಒಂದು ಅನುಸಂಧಾನ ಹೇಗಿರ್ತದೆ ಅನ್ನುವಂಥದ್ದು.
ಆಗಿನ ಕಾಲದಲ್ಲಿ ರಂಗಸ್ಥಳದಲ್ಲಿ ಭಾಗವತರು, ಶ್ರುತಿ, ಮದ್ದಳೆ, ಆಚೆ ಚೆಂಡೆಯವರು, ಚಕ್ರತಾಳದವರು.
ಹ್ಮ್.
ಈಗ ಒಂದು ಜಾಗವೇ ಖಾಲಿಯಾಗಿದೆ. ಜಾಗ ಹೇಳಿದರೆ ಅಲ್ಲಿ ವ್ಯಕ್ತಿ ಇಲ್ಲ, ಅದರ ಬದಲಿಗೆ ಎಲೆಕ್ಟ್ರಾನಿಕ್ ಎಲ್ಲ ತಂದಿಟ್ಟಿದ್ದೇವೆ.
ಹಾ.
ಆದರೆ ಅದರಲ್ಲಿ ಏನು ವ್ಯತ್ಯಾಸ ಹೇಳಿದರೆ, ಹಿಂದಿನ ಕಾಲದ ಕಾಲದಲ್ಲಿ ಮೈಕ್ ಇಲ್ಲದೆ ಹಾಡ್ತಾ ಇದ್ದ ಭಾಗವತರ ವಾಯ್ಸಿಗೂ ಮೈಕ್ ಬಂದ ಮೇಲೆ ಭಾಗವತರ ವಾಯ್ಸಿಗೂ ವ್ಯತ್ಯಾಸ ಆಯಿತು.
ಹ್ಮ್.
ಕಾಲಕ್ರಮೇಣ ಬೇಕೇ ಬೇಕು ಅದು ಎಲ್ಲ. ಆದರೆ ಈಗ ಈ ಬಾಕ್ಸ್ಗಳೆಲ್ಲ ಜಾಸ್ತಿ ಬಂದು, ನಾನು ಮೇಳಕ್ಕೆ ಹೋಗುವಾಗ ಬಾಕ್ಸ್ ಎಲ್ಲ ಇರಲಿಲ್ಲ, ಆವಾಗ ಎರಡು ಹಾರ್ನ್ ಮಾತ್ರ ಇರ್ತಾ ಇದ್ದದ್ದು. ಆವಾಗಿನ ಮೈಕಕ್ಕೆ ಈಗಿನ ಮೈಕಕ್ಕೂ ವ್ಯತ್ಯಾಸ ಉಂಟು. ಈಗ ಮದ್ದಳೆಗೂ ಮೈಕ ಬಂದಿದೆ. ಅದೇ ಥರ ಶ್ರುತಿಯಲ್ಲಿ ಕೂಡ ಈ ಎಲೆಕ್ಟ್ರಾನಿಕ್ ಬಂದ ಮೇಲೆ ಒಂದು ಪಟ್ಟಿ ವ್ಯತ್ಯಾಸ ಆಗಿದೆ. ಭಾಗವತರ ಸ್ವರಭಾರವೇ ಈಗ ಒಂದು ಪಟ್ಟಿಗೆ ಇಳಿದಿದೆ, ಅದು ಕಡಿಮೆ ಆಗಿದೆ. ಒಂದು ಪಟ್ಟಿಯಲ್ಲಿ ಈಗ ಎಲೆಕ್ಟ್ರಾನಿಕಲ್ಲಿ ಇಟ್ಟರೆ ನಮ್ಮ ಹಾರ್ಮೋನಿಯಂ ಪಟ್ಟಿಗೂ ಅದಕ್ಕೂ ವ್ಯತ್ಯಾಸ, ಕೆಲವು ಸರಿ ಬರ್ತದೆ, ಕೆಲವು ವ್ಯತ್ಯಾಸ ಉಂಟು. ಹಾಗಾಗಿ ಭಾಗವತರು ಕಪ್ಪು ಬಿಳಿ ಮೂರರಲ್ಲಿ ಹಾಡಿದರೆ ಆ ಪಟ್ಟಿಯಲ್ಲಿ ಕಪ್ಪು ಎರಡೇ ಆಗೋದು, ಹಾರ್ಮೋನಿಯಲ್ಲಿ ಕಪ್ಪು ಎರಡೇ ಆಗೋದು. ಹಾಗಾಗಿ ಒಂದು ಟೆಕ್ನಿಕಲ್ ಬಂದ ಹಾಗೆ ನಾವು ಕೂಡ ಸ್ವಲ್ಪ ಕಡಿಮೆ ಆಗಿದ್ದೇವೆ ಬಿಟ್ಟರೆ ಹೆಚ್ಚಾಗಲಿಲ್ಲ. ಕಾಣುವವರಿಗೆ ಜಾಸ್ತಿ ಆಗಿದೆ, ಸೌಂಡ್ಸ್ ಎಫೆಕ್ಟ್ಸ್ ಎಫೆಕ್ಟ್ಸ್ ಎಲ್ಲ ಜಾಸ್ತಿ ಬಂದಿದೆ. ಹಾಗಾಗಿ ಆ ಒಂದು ಸ್ಥ ಸ್ಥಳ ಬಾಕಿ ಆದ್ದರಿಂದ ಇಲ್ಲಿ ನಾವು ಕೂಡ ಕಡಿಮೆ ಆದದ್ದು, ಹೆಚ್ಚಾಗಲಿಲ್ಲ. ಮುಂಚಿನ ಶ್ರುತಿಯ ಪೆಟ್ಟಿಗೆಗೂ ಈಗಿನ ಎಲೆಕ್ಟ್ರಾನಿಕ್ ವ್ಯತ್ಯಾಸ ಉಂಟು. ಮತ್ತು ಆ ಬಾ ಅದರಲ್ಲಿ ಹಾಡಿದವರಿಗೆ ಈ ಪೆಟ್ಟಿಗೆಯಲ್ಲಿ ಹಾಡಲಿಕ್ಕೆ ಅಷ್ಟು ಸಮಾಧಾನ ಆಗುವುದಿಲ್ಲ. ಈಗ ಅಭ್ಯಾಸ ಆಗಿಬಿಟ್ಟಿದೆ. ಹಳೆಯ ಭಾಗವತರಿಗೆಲ್ಲ ಅದರಲ್ಲಿ ಅದು ಕಿವಿಗೆ ಕೇಳ್ತಾನೆ ಇಲ್ಲ ಅಂತ ಆಗ್ತಾ ಇತ್ತು.
ಸರ್, ಈಗ ಅದರ ಬಗ್ಗೆ ಮಾತಾಡೋದಾದ್ರೆ ಈಗ ಚೆಂಡೆಯ ಬಗ್ಗೆ, ಚೆಂಡೆಯಲ್ಲಿ ಬಳಕೆಯಲ್ಲಿರುವಂಥದ್ದು ದೊಡ್ಡ ಪೆಟ್ಟು ಮತ್ತು ಸಣ್ಣ ಪೆಟ್ಟು ಅನ್ನುವಂಥದ್ದು, ಇದು ಹೇಗೆ ಬಳಕೆ ಆಗ್ತದೆ ಅನ್ನುವಂಥದ್ದು?
ಈಗ ದೊಡ್ಡ ಪೆಟ್ಟು ಮತ್ತು ಸಣ್ಣ ಪೆಟ್ಟು ಕೆಲವು ಬಾರಿಸುವಾಗ ಭಾಗವತರ ಪದ್ಯಕ್ಕೆ ಹೊಂದಿಕೊಂಡು ಬಾರಿಸುವುದು, ಭಾಗವತರ ಹಾಡುವಾಗ ಮೆಲ್ಲ ಬಾರಿಸುವುದು. ಮೆಲ್ಲ ಹೇಳಿದರೆ ತೀರಾ ಮೆಲ್ಲ ಅಲ್ಲ. ಈಗ ನಾವು ಮಣಿಸ್ವರದಲ್ಲಿ ಬಾರಿಸುವುದಿದ್ರೂ ಆ ಮೆಲ್ಲುನುಡಿಯಲ್ಲಿ ಘಾತ ಮತ್ತು ಲಘು ಮಾಡಲಿಕ್ಕುಂಟು. ಅಲ್ಲೇ ಘಾತ ಮಾಡಬೇಕು, ಮೆಲ್ಲುನುಡಿ ಕೂಡ ಬಾರಿಸಬೇಕು. ನಡುವಿಗೆ ಬಾರಿಸುವಾಗಲೂ ಗಟ್ಟಿ ಪೆಟ್ಟು ಮತ್ತು ಮೆಲ್ಲುನುಡಿ, ಅದು ಪದ್ಯ ಹಾಡುವಾಗ ಮತ್ತು ಕುಣಿಯುವಾಗ ಬಾರಿಸುವ ಕ್ರಮಕ್ಕೆ ವ್ಯತ್ಯಾಸ ಉಂಟು. ಆ ಪಾತ್ರಕ್ಕೆ ಅನುಗುಣವಾಗಿ ಏರು ಪದ್ಯಗಳು ಬರುವಾಗ ಜಾಸ್ತಿ ಹೊಡೆತ ಬಾರಿಸುವುದು ಉಂಟು ಬಾರಿಸುವುದುಂಟು.
ಅಂದ್ರೆ ಜೋರು ಬಾರಿಸ್ಬೇಕು.
ಅದು ಕುಣಿತದವರಿಗೆ ಬೇಕಾಗಿ ಹಾಗೆ ಬಾರಿಸುವುದು, ಮತ್ತು ಆ ಹೊತ್ತಿನ ಪಾತ್ರಗಳನ್ನು ಮೇಲೆ ತುಂಬಿಸುವುದು ಹಾಗೆ, ಅವರು ಕುಣಿಯುವಾಗ ಹಾಗೆ ಬಾರಿಸಬೇಕು. ಹಾಗಂತೇಳಿ ಪದ್ಯ ಹೇಳುವಾಗಲೂ ಹಾಗೆ ಬಾರಿಸುವ ಕ್ರಮ ಇಲ್ಲ. ಅದು ನನಗೆ ಗೊತ್ತುಂಟು ಅಂತ ಬಾರಿಸಿದರೆ ಅದು ಅದು ಸಂದರ್ಭಕ್ಕೆ ಸರಿಯಾಗುವುದಿಲ್ಲ, ಅಥವಾ ಭಾಗವತರಿಗೆ ಮುಖಕ್ಕೆ ಹೊಡೆದಾಗೆ ಆಗ್ತದೆ ಅದು.
ಮಣಿಸ್ವರಗಳು ಕೂಡ ಹಾಗೆ. ಶೃಂಗಾರದ ಪದ್ಯಕ್ಕೆ ಈಗ ಸ್ತ್ರೀವೇಷಗಳಿಗೆಲ್ಲ ಚೆಂಡೆ ಹಿಡಿಯುವ ಕ್ರಮ ಬಂತು. ಹಿಡಿಯದಿದ್ದರೆ ಅವು ಚೆಂಡೆ ಅವ ಸರಿ ಇಲ್ಲ ಅಂತ ಆಗ್ತದೆ, ಆ ಉದ್ದೇಶಕ್ಕೆ ಬೇಕಾಗಿ ಬಾರಿಸಬೇಕಾಗ್ತದೆ. ಅಲ್ಲೂ ಹಾಗೆ ಮದ್ದಳೆಯನ್ನು ಕೇಳಿಸುವ ಹಾಗೆ ಚೆಂಡೆಯನ್ನು ಬಾರಿಸಿ ಬಾರಿಸುವ ಕ್ರಮ ಉಂಟು
ಅಂದ್ರೆ ಈಗ ಮದ್ದಳೆ ಮತ್ತೆ ಚೆಂಡೆಯಲ್ಲಿ ವ್ಯತ್ಯಾಸಗಳು ಇರ್ತದ?
ಉಂಟು ಉಂಟು. ಮದ್ದಳೆಯಲ್ಲಿ ಈಗ ಚೆಂಡೆ ಬಾರಿಸುವಾಗ ಮದ್ದಳೆಯಲ್ಲಿ ಎಡ ಕೊಡುವ ಕ್ರಮ. ಹಾಗಂತೇಳಿ ಖಾಲಿ ಎಡ ಕೊಡುವುದು ಅಂತೇಳಿ ಪದ್ಯ ಹೇಳುವಾಗ ಮದ್ದಳೆಯ ನಡೆಗಳನ್ನು ಬಿಟ್ಟು ಎಡ ಕೊಡುವುದಲ್ಲ, ಮದ್ದಳೆಯ ನುಡಿತಗಳನ್ನೇ ಬಾರಿಸುವುದು. ಅದರಲ್ಲಿ ಘಾತಕ್ಕಾಗುವಾಗ ಎಡ, ಮಧ್ಯದಲ್ಲಿ ಮದ್ದಳೆಯ ಉರುಳಿಕೆಗಳನ್ನು ಬಾರಿಸಿ ತುಂಬಿಸುವುದು ಕ್ರಮ ಉಂಟು. ಹಾಗೆ ಚೆಂಡೆಯಲ್ಲಿ ಕೂಡ ಹಾಗೆ. ಚೆಂಡೆ ಬಾರಿಸುವಾಗ ಮದ್ದಳೆಯ ಎಡ ಆದರೆ, ಮದ್ದಳೆಯ ಒಟ್ಟಿಗೆ ಆಗುವಾಗ ಚೆಂಡೆಯಲ್ಲೂ ಚೆಂಡೆಯ ಪೆಟ್ಟುಗಳನ್ನೇ ಅಲ್ಲ, ಮದ್ದಳೆಯ ಪೆಟ್ಟುಗಳನ್ನು ಕೂಡ ಬಾರಿಸಿ ಪದ್ಯಕ್ಕೆ ಹೊಂದಾಣಿಕೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದು ಪದ್ಯದವರಿಗೂ ಹಿತ ಆಗ್ತದೆ, ಕೇಳುವವರಿಗೂ ಅದು ಒಂದು ಮೋಹ ಬರ್ತದೆ ಅದರಲ್ಲಿ. ಅದು ಆ ಕ್ರಮ ಗೊತ್ತಿದ್ದರೆ ಮಾತ್ರ, ಬಾರಿಸಿ ಗೊತ್ತಿದ್ದರೆ ಮಾತ್ರ. ಕಲಿತ ಕೂಡಲೇ ಅದೆಲ್ಲ ಬರುವುದಿಲ್ಲ, ಅನುಭವದಲ್ಲಿ ಬರಬೇಕು.
ಸರ್, ಈಗ ಇನ್ನು ಮಾತನಾಡೋದಾದ್ರೆ ನಿಮ್ಮ ಒಂದು ಸಾಧನೆಯ ಹಾದಿಯ ಬಗ್ಗೆ ಮಾತನಾಡೋದಾದ್ರೆ ಯಕ್ಷಗುರು ಪ್ರಶಸ್ತಿ ಮತ್ತು ಯಕ್ಷ ಶಿಕ್ಷಕ ಪ್ರಶಸ್ತಿ, ಇದು ನಿಮ್ಮ ಒಂದು ತರಗತಿಗಳು ಎಲ್ಲೆಲ್ಲ ಇದೆ ಅನ್ನುವಂಥದ್ದು.
ನಮ್ಮ ಕಾರ್ಕಳ ತಾಲೂಕಿನ ಹೆಚ್ಚಿನ ಶಾಲೆಗಳಲ್ಲಿ ಎಲ್ಲೆಲ್ಲಿ ಯಕ್ಷಗಾನ ಕ್ಲಾಸ್ ಮಾಡ್ತಾರೆ ಅಲ್ಲೆಲ್ಲ ನಾಟ್ಯದ ಕ್ಲಾಸ್ ಉಂಟು, ಹಿಮ್ಮೇಳ ಕ್ಲಾಸು ಉಂಟು.
ಹ್ಮ್
ಮತ್ತು ಉಡುಪಿಯಲ್ಲಿ ಪಟ್ಲ ಫೌಂಡೇಶನ್ ಘಟಕದ ಉಡುಪಿ ವತಿಯಿಂದ ಅಲ್ಲಿ ಒಂದು ಹಿಮ್ಮೇಳ ಕ್ಲಾಸ್ ಆರಂಭ ಆಗಿದೆ.
ಹ್ಮ್
ಅದು ಆದಿತ್ಯವಾರ ಇರ್ತದೆ. ಅಲ್ಲಿ ಚೆಂಡೆ ಮದ್ದಳೆಯ ಪಾಠ. ಆದರೆ ಈಗ ಆರಂಭದಲ್ಲಿ ಮದ್ದಳೆ, ಅಲ್ಲಿ ಸಣ್ಣ ಮಗುವಿನಿಂದ ಹಿಡಿದು ಹೇಳಿದರೆ ಒಂದನೇ ಕ್ಲಾಸಿನ ಹುಡುಗನಿಂದ ಹಿಡಿದು ನಿವೃತ್ತರಾದವರು ಕೂಡ ಬರ್ತಾರೆ, ಪ್ರಾಯದವರು ಕೂಡ ಬರ್ತಾರೆ. ಎಲ್ಲರನ್ನು ಹೊಂದಾಣಿಕೆ ಮಾಡಿ ಕಲಿಸುವುದೊಂದು ದೊಡ್ಡ ಜವಾಬ್ದಾರಿ. ಯಾಕೆ ಹೇಳಿದರೆ ಅವರಿಗೆ ಆಗುವುದಿಲ್ಲ ಹೇಳಿದರೆ ಬೇಸರ ಆಗ್ತದೆ. ನಮ್ಮ ಕಾಲದಲ್ಲಿ ಆದರೆ ಇಂಟರ್ವ್ಯೂ ಮಾಡಿದ ಕೂಡಲೇ ನಿಮಗೆ ಇನ್ನೂ ಇದು ಆಗುವುದಿಲ್ಲ ಬಿಡಿ ಅಂತ ಹೇಳುವ ಕಾಲ ಇತ್ತು.
ಹ್ಮ್
ಈಗ ಹಾಗೆ ಹೇಳಿದರೆ ಅವರಿಗೆ ಬೇಸರ ಆಗ್ತದೆ. ಅವರಿಗೆ ಏನು ಬರ್ತದೆ ಅದನ್ನು ಅವರ ಮನಸ್ಸಿಗೆ ತುಂಬಿಸಿ ಅವರ ಕೈಯಲ್ಲಿ ಬಾರಿಸುವುದು ಒಂದು ಚಾಲೆಂಜಿಂಗ್ ಕೂಡ ಉಂಟು ನಮಗೆ. ಕೆಲವು ಒಳ್ಳೆ ಕಲಿಯುವಂಥ ಮನಸ್ಸಿನವರಿದ್ದಾರೆ, ಕಲಿಕೆ ಕೂಡ ಅವರ ಕೈಗೆ ಬರುವ ಲಕ್ಷಣಗಳು ಉಂಟು. ಹಾಗೆ ಮತ್ತು ಪ್ರೈಮರಿ ಶಾಲೆಯ ಮಕ್ಕಳಿಗೆ ಕಲಿಸುವುದು, ಏನೂ ಗೊತ್ತಿಲ್ಲದ ಮಕ್ಕಳಿಗೆ ಕಲಿಸುವುದು, ಅದು ನಮಗೆ ಕೂಡ ಅವರೊಟ್ಟಿಗೆ ಒಂದು ಚಾಲೆಂಜಿಂಗ್ ಉಂಟು.
ಹ್ಮ್
ನಾವು ನಿದ್ದೆ ಬಿಟ್ಟಾಗ ಸಿಟ್ಟು ಬಂತು ಅಂತೇಳಿ ಬೈಯುವ ಹಾಗಿಲ್ಲ, ಹೊಡೆಯುವ ಹಾಗಿಲ್ಲ. ಅದನ್ನು ಅವರ ಮಟ್ಟಕ್ಕೆ ನಾವು ಇಳಿದು ಅವರಿಗೆ ಕಲಿಸುವುದು ನಮಗೆ ಒಂದು ಸ್ಪರ್ಧೆಯ ವಿಷಯ ಅದು. ಆದರೆ ನಾವು ಮಾಡಿ ಮಾಡ್ತೇವೆ. ಯಾಕೆ ಹೇಳಿದರೆ ಇಪ್ಪತ್ತೈದು ವರ್ಷ ಆಯಿತು ನಾನು ನಾಟ್ಯ ಕ್ಲಾಸ್ ಮಾರ ಆರಂಭ ಮಾಡಿ.
ಹ್ಮ್
ಒಂದು ಕಡೆಯೂ ಪ್ರದರ್ಶನದಲ್ಲಿ ನಾನು ಬರುವುದಿಲ್ಲ ಅಂತ ಹೇಳುವ ವಿದ್ಯಾರ್ಥಿಗಳು ಶಿಷ್ಯರಿಲ್ಲ, ನಾನು ಬರ್ತೇನೆ ಹೇಳುವ ವಿದ್ಯಾರ್ಥಿಗಳಿರ್ತಾರೆ. ಹಾಗಾಗಿ ಅದೊಂದು ನಮಗೆ ಸಮಾಧಾನ. ಅದರಲ್ಲಿ ನಾಟ್ಯಕ್ಕೂ ಚೆಂಡೆ ಮದ್ದಲೆಗೂ ತುಂಬ ವ್ಯತ್ಯಾಸ ಉಂಟು. ಯಾಕೆ ಹೇಳಿದರೆ ಚೆಂಡೆ ಮದ್ದಲೆ ಸ್ವಲ್ಪ ಟಫ್, ಅದನ್ನು ಇಷ್ಟೇ ಕಲಿತು ನಾನು ವೇದಿಕೆಗೆ ಹೋಗ್ತೇನೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ.
ಹ್ಮ್
ನಾಟ್ಯ ಆದರೆ ಕಲಿಬೇಕು.
ಪೂರ್ತಿ ಕಲಿಬೇಕು ಅಂತ.
ನಾಟ್ಯ ಆದರೆ ಒಂದು ಪ್ರವೇಶ ಮಾಡಿ ಆ ಪ್ರವೇಶದ ವೇಷಕ್ಕೆ ಬೇಕಾಗಿ ರೆಡಿ ಆಗ್ಬೋದು. ಇಲ್ಲಿ ಆಗುವುದಿಲ್ಲ. ಇಲ್ಲಿ ಅದನ್ನು ಕಲಿತೆ ಪರಿಪೂರ್ಣರಾಗಿಯೇ ರಂಗಕ್ಕೆ ಹೋಗಬೇಕು.
ಸರ್, ಈಗ ಅಲ್ಲಿ ಯಾವ ರೀತಿಯ ತಾಳ್ಮೆಯನ್ನು ವಹಿಸ್ತೀರಾ ಸರ್? ಅಂದ್ರೆ ನೀವು ಮಕ್ಕಳಿಗೆ ಕಲಿಸುವಂಥದ್ದು, ಬೇರೆ ಬೇರೆ ರೀತಿಯ ಮಕ್ಕಳು ಇರ್ತಾರೆ, ಅವರಿಗೆ ಬೇರೆ ಬೇರೆ ವಯೋಮಾನದ ವಿದ್ಯಾರ್ಥಿಗಳು ಅವರಿಗೆ ಕಲಿಸುವಂತ ರೀತಿ ಯಾವ ರೀತಿ ಇರ್ತದೆ ಸರ್?
ನಾವೀಗ ಆರಂಭದಲ್ಲಿ ಕಲಿಸುವಾಗ ಬೇಸಿಕ್ ಏನುಂಟು ಎಲ್ಲರಿಗೂ ಒಂದೇ ರೀತಿ ಹೇಳಿಕೊಡ್ತೇವೆ. ಆಮೇಲೆ ಅವರವರ ಏನು ಶಕ್ತಿ ಉಂಟು, ಬುದ್ಧಿಮತ್ತೆಗೆ ಬೇಕಾದ ಹಾಗೆ ನಾವು ಪಾತ್ರಗಳನ್ನು ಕೊಡುವುದು. ಆದರೆ ಕಲಿಸುವಾಗ ನಮಗೆ ಎಷ್ಟೋ ಹೊರೆ ಇರ್ಬೋದು, ಸಾಂಸಾರಿಕ ತಾಪತ್ರಯ ಇರ್ಬೋದು, ಅಥವಾ ನಮ್ಮ ಏನು ಹೊರೆಗಳುಂಟು, ಕಷ್ಟಗಳುಂಟು, ಅದನ್ನು ಕಲಿಯುವವರ ಮೇಲೆ ಹಾಕಲಿಕ್ಕಾಗೋದಿಲ್ಲ. ಕೆಲವು ಕಡೆ ಎಲ್ಲ ನಾವು ನೋಡ್ತೇವೆ, ನಮ್ಮ ಊರಲ್ಲೇ ಕೂಡ ಉಂಟು, ಕೆಲವರು ಸಿಟ್ಟು ಬಂದರೆ ಹೊಡೆಯುವುದು ಇಂಥದ್ದೆಲ್ಲ ನಾವು ನೋಡಿದ್ದೇವೆ. ಆದರೆ ನಮಗೆ ಸಿಟ್ಟು ಬಂತು ಅಂತ ನಾವು ಮಕ್ಕಳ ಮೇಲೆ ಅಥವಾ ಕಲಿಯುವವರ ಮೇಲೆ ಯಾವುದೇ ಕಾರಣಕ್ಕೆ ಬೈಯುವುದಾಗಲಿ, ಹೊಡೆಯುವುದಾಗಲಿ, ಜೋರು ಮಾಡೋದಾಗಲಿ ಮಾಡಲಿಕ್ಕಾಗೋದಿಲ್ಲ. ನಮ್ಮ ಗುರುಗಳು ಕೂಡ ಕಲಿಸಿದ್ದು ಅದನ್ನೇ. ಏನು ಎಷ್ಟು ತಪ್ಪು ಮಾಡಿದರೆ ಏ ಇದು ಆಗಲಿಕ್ಕಿಲ್ಲ ಅಂತ ಹೇಳಿ ಅವರು ಬಿಟ್ಟರೆ ನಮ್ಮ ಗುರುಗಳು ನಮಗೆ ಬೈದದ್ದಿಲ್ಲ, ಹೊಡೆದದ್ದಿಲ್ಲ. ಆದರೆ ಆ ಹೇಳುವ ಮಾತೇ ನಮಗೊಂದು ಕಲಿಬೇಕನ್ನುವ ಮನಸ್ಸನ್ನು ಹುಟ್ಟಿಸ್ತದೆ. ನಾವು ಕೂಡ ಹಾಗೆ ಎಷ್ಟೂ ತಪ್ಪು ಮಾಡಿದರೂ ಅದನ್ನು ಸಮಾಧಾನದಲ್ಲಿ ಅವರಿಗೆ ಬೇರೆ ಕ್ರಮಗಳನ್ನು ಹೇಳಿ ಕಲಿಯುವ ಹಾಗೆ ಮಾಡ್ತೇವೆ ಬಿಟ್ಟರೆ ಜೋರು ಮಾಡೋದಿಲ್ಲ. ನಾವೀಗ ಮೇಳಕ್ಕೆ ಹೋದಾಗ ನಮಗೆ ನಿದ್ದೆ ಬಿಟ್ಟು ಕ್ಲಾಸಿಗೆ ಹೋಗುವಾಗ ತೊಂದರೆ ಆಗ್ತದೆ ಅಂತೇಳಿ ಅಲ್ಲಿ ಬೈಲಿಕ್ಕಿಲ್ಲ. ಹಾಗಂತೇಳಿ ಕೆಲವು ಸಲ ಪರಿವರ್ತನೆಗೆ ಬೇಕಾಗಿ ಹೇಳಬೇಕಾಗ್ತದೆ, ನಾವು ಇಷ್ಟು ಕಷ್ಟಪಟ್ಟು ನಿಮಗೆ ಕಲಿಸ್ತಾ ಇದ್ದೇವೆ, ಕಲೀರಿ ಅಂತ ಹೇಳುವ ಮಾತುಗಳನ್ನು ಹೇಳಬೇಕಾಗ್ತದೆ. ಆದರೆ ಅದು ಕೂಡ ನಮಗೊಂದು ತಪಸ್ಸು. ನಾವು ನಿದ್ದೆ ಬಿಟ್ಟರು, ನಮ್ಮ ಕಷ್ಟಗಳನ್ನಿದ್ದರೂ ಮಕ್ಕಳೊಟ್ಟಿಗೆ ಅಥವಾ ಕಲಿಯುವವರೊಟ್ಟಿಗೆ ಅವರಿಗೆ ಏನು ಬೇಕು ಅದನ್ನು ತುಂಬಿಸಬೇಕಲ್ಲದೆ ನಮ್ಮ ಹೊರೆಯನ್ನು ಅವರ ಮೇಲೆ ಹಾಕಲಿಕ್ಕೆ ಆಗೋದಿಲ್ಲ. ಇದು ನಮ್ಮ ಕ್ರಮ.
ಸರ್, ಈಗ ನಿಮ್ಗೆ ನಿಮ್ಮ ಗುರುಗಳು ಏನ್ ಕಲಿಸಿದ್ದಾರೆ, ನಿಮ್ಗೆ ಅದ್ರ ಜೊತೆಗೆ ಶಿಸ್ತಿನ ಕೆಲವೊಂದು ಕ್ರಮಗಳನ್ನು ಕೂಡ ಕಲಿಸಿದ್ದಾರೆ ಅನ್ನುವಂಥದ್ದು.
ಹೌದು
ನೀವೀಗ ನಿಮ್ಮ ಶಿಷ್ಯರಿಗೆ ಅದೇ ರೀತಿಯ ಪಾಠವನ್ನ ಕಲಿಸ್ತೀರಾ?
ಹೌದು, ನಾವು ಮೊದಲಾಗಿ ಕಲಿಸುವುದೇನು ಹೇಳಿದರೆ, ನೀವು ಕಲಿಯುವುದಕ್ಕೆ ಮೊದಲು ಅದರ ಮೇಲೆ ಶ್ರದ್ಧೆ ಭಕ್ತಿ ಬೇಕು. ಅಥವಾ ನಾವು ನಮಗಿಂತ ಅನುಭವದವರೊಟ್ಟಿಗೆ ಹೋಗುವಾಗ ಅಥವಾ ಹಿರಿಯರಿರಲಿ ಯಾರಿರಲಿ, ಇನ್ನೊಬ್ಬರನ್ನು ಗೌರವಿಸಲಿಕ್ಕೆ ಮೊದಲು ಕಲಿಸಬೇಕು. ನನಗೆ ಗೊತ್ತುಂಟು ಅಂತ ಹೇಳಿ ನಾನೇ ಜನ ಅಲ್ಲ, ನಮಗಿಂತ ಎಷ್ಟೋ ಕಲಿತವರಿದ್ದಾರೆ, ನಮಗಿಂತ ಸಣ್ಣ ಪ್ರಾಯದವರಾದರೂ ಅನುಭವದಲ್ಲಿ ಹೆಚ್ಚಿರ್ಬೋದು. ಇನ್ನೊಬ್ಬರನ್ನು ನಾವು ಗೌರವಿಸಲಿಕ್ಕೆ ಕಲಿತರೆ ಅವರಿಂದ ನಮಗೆ ಗೌರವ ಸಿಗ್ತದೆ. ಹಾಗಾಗಿ ಮೊದಲು ನಾವು ಕಲಿಯುವ ವಿದ್ಯೆಯನ್ನು ಭಕ್ತಿಯಿಂದ ಆರಾಧಿಸಬೇಕು, ಶ್ರದ್ಧೆಯಿಂದ ಕಲಿಬೇಕು. ಇನ್ನೊಬ್ಬರೊಟ್ಟಿಗೆ ಬೆರೆಯುವಾಗ ನಾವು ನಮ್ಮತನವನ್ನು ಬಿಟ್ಟು ಅವರಲ್ಲಿ ಏನು ಒಳ್ಳೆತನ ಉಂಟು ಅದನ್ನು ಸ್ವೀಕಾರ ಮಾಡುವಂಥ ಮನಸ್ಸು ಬೇಕು ಅಂತ ಅದನ್ನು ಹೇಳಿಕೊಡ್ತೇವೆ.
ಸರ್, ಮತ್ತೊಂದು ನಿಮ್ಮ ಬಗ್ಗೆ ನಾನು ತಿಳ್ಕೊಳ್ಬೇಕಾದ್ರೆ, ನೀವು ವಿಶೇಷ ಚೇತನ ಮಕ್ಕಳಿಗೂ ಕೂಡ ಕಲಿಸ್ತೀರಾ ಅನ್ನುವಂಥದ್ದು, ಯಾವ ರೀತಿ ಸರ್, ಯಾವ ರೀತಿಯ ಸವಾಲುಗಳಲ್ಲಿ ಎದುರಿಸಿದ್ರೆ ಅನ್ನುವಂಥದ್ದು?
ಹಾಂ, ಅದು ಹೇಳಿದರೆ ಅಲ್ಲಿ ಒಂದು ಎರಡು ವರ್ಷ ಒಬ್ಬರು ಕ್ಲಾಸ್ ಮಾಡಿದರು, ಮಕ್ಕಳಿಗೆ ಕಲಿಸ್ಲಿಕ್ಕೆ ಆಗುವುದಿಲ್ಲ ಅಂತ ಬಿಟ್ಟು ಹೋದರು. ಆಮೇಲೆ ನನ್ನ ಕಡೆಗೆ ಬಂತು, ಒಂದು ಹೆದರಿಕೆ ಇತ್ತು ಅವರೊಟ್ಟಿಗೆ ಬೆರೀಲಿಕ್ಕೆ. ಯಾಕೆ ಹೇಳಿದರೆ ಒಂದು ಹೇಳಿದರೆ ಒಂದನ್ನು ಮಾಡುವ ಮಕ್ಕಳು ಅಲ್ಲಿ ಹೋಗಿ ನೋಡಿದರೆ ಒಂದು ಗಂಟೆ ಅಲ್ಲಿ ಹೊತ್ತು ಕಳೆದರೆ ನಮಗೆ ಜೀವನವೇ ಬೇಡ ಅಂತ ಆಗ್ತದೆ, ಅಂಥ ಮಕ್ಕಳಿದ್ದಾರೆ ಅಲ್ಲಿ. ಆದರೆ ಅವರಿಗೆ ಅವರಲ್ಲಿ ಆಯ್ಕೆ ಮಾಡಿ ಅಲ್ಲಿ ಮಾತು ಬರೋದ ಮಕ್ಕಳಿದ್ದಾರೆ, ಅಲ್ಲಿ ಮಾತನ್ನು ನಾವು ರೆಕಾರ್ಡ್ ಮಾಡಿದ್ದೇವೆ, ಅಲ್ಲಿಯ ಟೀಚರ್ಸ್ ರೆಕಾರ್ಡ್ ಮಾಡಿ ತರಣಿಸೇನ ಕಾಳ ಕಾಳಗ ಎನ್ನುವ ಪ್ರಸಂಗವನ್ನು ಮಾಡಿದ್ದೇವೆ. ಆ ಮಕ್ಕಳಿಗೆ ಅಷ್ಟೂ ನಾವು ಅವರ ಹಾಗೆ ಆಗಿ, ಅವರು ಒಂಥರ ಮಾನಸಿಕ ಸ್ಥಿಮಿತ ಇಲ್ಲದ ಮಕ್ಕಳಾದರೆ ಅವರೊಟ್ಟಿಗೆ ನಾವು ಹಾಗೆ ಇರಬೇಕಾಗ್ತದೆ. ಅವರು ಏನು ಮಾಡಿದ್ರು ಅದನ್ನು ಸರಿ ಅಂತ ಹೇಳಿ. ಆದರೆ ಅದೊಂದು ನನ್ನ ಜೀವನದಲ್ಲಿ ಅದೊಂದು ರೆಕಾರ್ಡ್ಲಿ ಆಯಿತು, ಆ ವಿಶೇಷ ಅನುಭವ ಆಯಿತು.
ವಿಶೇಷ ಅನುಭವ ಅದು ಕೂಡ.
ಮತ್ತು ಅಲ್ಲಿ ನನ್ನ ಒಂದು ಫ್ಯಾಮಿಲಿ ಡಾಕ್ಟ್ರು ಡಾಕ್ಟರ್ ರವಿರಾಜ್ ಶೆಟ್ಟಿ ಅಂತ ಹಿತ ಕ್ಲಿನಿಕ್ ಮಾಡಿಕೊಂಡು ಕಾರ್ಕಳದಲ್ಲಿದ್ದಾರೆ, ಪ್ರಖ್ಯಾತ ಡಾಕ್ಟ್ರವರು, ಅವರ ಕೈಯಿಂದ ಒಂದು ಗೌರವ ಪಡೆಯುವ ಹಾಗೆ ಆಯಿತು. ಆದರೆ ಅದು ನನ್ನ ಕ್ಲಾಸಿಗೆ ಅದನ್ನು ಮುಕುಟಪ್ರಾಯ ಅಂತಲೇ ಹೇಳಬೇಕು. ಅಂಥ ಮಕ್ಕಳಿಂದ ಒಂದು ಪ್ರದರ್ಶನ ಮಾಡಿಸಿದ್ದು. ಆ ಮಕ್ಕಳು ಕೂಡ ಹಾಗೆ, ಅವರು ಅಷ್ಟು ಬರ್ತಾರೆ ಅನ್ನೋದು ಯಾರಿಗೂ ನಂಬಿಕೆ ಇರಲಿಲ್ಲ. ನಮ್ಗೆ ಈಗ ಅಲ್ಲಿ ಬಡಗಿನ ನಾಟ್ಯ ಎಲ್ಲ ಕ್ಲಾಸೆಲ್ಲ ಆಗ್ತಾ ಉಂಟು. ನಾನು ಒಂದು ವರ್ಷ ಕ್ಲಾಸ್ ಮಾಡಿದ್ದೇನೆ, ಮಾಡಿ ಮಕ್ಕಳಿಗೆ ತರಣಿಸೇನ ಕಾಳಗನ್ನುವ ಪ್ರದರ್ಶನವನ್ನು ಮಾಡಿಸಿದ್ದೇನೆ. ಅದೊಂದು ನನಗೆ ಜೀವನದಲ್ಲಿ ತೃಪ್ತಿ ತಂದ ವಿಷಯ ಅದು.
ಸರ್, ಈಗ ನೀವು ನಿಮ್ಮ ಶಿಷ್ಯರಿಗೆ ಕಲಿಸ್ತೀರಾ, ಆದ್ಮೇಲೆ ಪ್ರದರ್ಶನವನ್ನ ಮಾಡ್ತೀರಾ. ಈ ಪ್ರದರ್ಶನ ಮಾಡ್ ಮಾಡುವಾಗ ನಿಮ್ಗೆ ಒಂದು ನಿಮ್ಮಲ್ಲಿ ಒಂದು ಭಯ ಅನ್ನುವಂಥದ್ದು ಇರ್ತದೆ. ಯಾಕಂತ ಹೇಳಿದ್ರೆ ನಾನು ಕಲಿಸಿದ ಮಕ್ಕಳು ಮಾಡ್ತಾರಾ ಇಲ್ವಾ ಅನ್ನುವಂಥದ್ದು. ಈ ಒಂದು ಇದನ್ನೆಲ್ಲ ಹೇಗೆ ನಿಭಾಯಿಸಿದ್ರೆ ಸರ್?
ಅದು ಮಕ್ಕಳಿಗೆ ಮೊದಲೇ ನಾವು ಯಕ್ಷಗಾನದ ಸ್ಥಿತಿಗತಿ ಏನು ಅಂತ ಮೊದಲು ಮನಸ್ಸಿಗೆ ತುಂಬಿ ಬಿಡಬೇಕು, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ. ಯಕ್ಷಗಾನ ನಾನು ಇವತ್ತು ಕಲಿತ ಕೂಡಲೇ ನಾಳೆ ನಾನು ಪ್ರದರ್ಶನ ಮಾಡ್ತೇನೆ ಅನ್ನುವ ಎಂಥದ್ದು ಅತಿ ವಿಶ್ವಾಸ ಅದು ಇರಲೇಬಾರ್ದು, ಹೆದರಿಕೆಯೂ ಬೇಕು. ಹಾಗಂತೇಳಿ ಈಗ ಕಿರೀಟಗಳನ್ನು ಕಟ್ಟುವುದು ಅಥವಾ ವೇಷಭೂಷಣಗಳನ್ನು ಕಟ್ಟುವುದು ಅದು ಆ ಮಕ್ಕಳಿಗೆ ಕಟ್ಟಿದ ಮೇಲೆ ಅನುಭವ ಬೇಕು. ಅದು ನಾವು ಹೇಳಿದರೆ ಅರ್ಥ ಆಗುವುದಿಲ್ಲ. ಆದರೆ ಆ ಧೈರ್ಯ ತುಂಬಿದರೆ ಒಂದು ಸ್ವಲ್ಪ ನೋವಾದರೂ ಕೆಲವು ಸಲ ಅದನ್ನು ಮಾಡ್ತಾರೆ. ಅದು ಕೆಲವು ನಂಬಿಕೆಗಳಿರ್ತದೆ, ನನ್ನ ಮಗನಿಗೆ ಏನೋ ದೋಷ ಆಯ್ತು ಹಾಗೆ ಏನಾಗಲಿಲ್ಲ. ನಾನು ಅವನಿಗೆ ಹೇಳಿದೆ, ನೀವು ಸ್ವಲ್ಪ ದೂರ ಬಿಡಿ ಅಂತ. ಅವನ ಕಾಲನ್ನೆಲ್ಲ ತಿಕ್ಕಿ ಕೈಯನ್ನೆಲ್ಲ ತಿಕ್ಕಿದ ಕೂಡಲೇ ವೇಷಭೂಷಣ ತೆಗೆದ ಕೂಡಲೇ ಸರಿಯಾದವ. ಆದರೆ ಆ ಭಯ ಹೋಗಬೇಕು ಆ ಮಕ್ಕಳಲ್ಲಿ. ಇನ್ನೊಂದು ಸಲ ಅವರಿಗೆ ಆ ಪಾತ್ರ ಅಲ್ಲದೆ ಬೇರೆ ಪಾತ್ರ ಕೊಟ್ಟು ಇನ್ನೊಂದು ಸಲ ವೇಷ ಮಾಡಿಸಬೇಕು, ಇಲ್ಲಾಂದರೆ ನನ್ನ ಕೈಯಲ್ಲಿ ಆಗುವುದಿಲ್ಲ ಅಂತ ಅವರಿಗೆ ಹೆದರಿಕೆ ಬಂದು ಬಿಡ್ತದೆ. ಅದನ್ನು ಹಾಗೆ ಮಾಡಿಯೂ ನಾವು ಯಕ್ಷಗಾನ ಮಾಡಿದ್ದೇವೆ.
ಸರ್, ಆದ್ಮೇಲೆ ನಿಮ್ಮ ಒಂದು ಸಾಧನೆಗೆ ಒಂದು ಗರಿ ರೀತಿಯಲ್ಲಿಯೇ ನಿಮ್ಮ ಒಂದು ಯಕ್ಷಗುರು ಪ್ರಶಸ್ತಿ ಅನ್ನುವಂಥದ್ದು ಬಂತು, ಯಕ್ಷ ಶಿಕ್ಷಕ ಪ್ರಶಸ್ತಿ ಪ್ರಶಸ್ತಿ ಕೂಡ ಬಂದಿದೆ. ಇದ್ರ ಬಗ್ಗೆ ಹೇಳಿ ಸರ್, ಒಂದು ಅನುಭವ ಹೇಗಿತ್ತು?
ಈ ಪ್ರಶಸ್ತಿ ನಾನು ಮಂಗಳದೇವಿ ಮೇಳದಲ್ಲಿರುವಾಗ ಸನ್ಮಾನ್ಯ ರಾ ರಾಜ್ಯ ಪ್ರಶಸ್ತಿ ವಿಜೇತ ಅರುವ ಕೊರಗಪ್ಪ ಶೆಟ್ಟಿಯವರು ಅವರು ಪ್ರತಿಷ್ಠಾನ ಮಾಡಿದ ವರ್ಷ, ಅದರ ಮರು ವರ್ಷ ನನ್ನ ಹತ್ರ ಹೇಳಿದರು, ನಾನು ಈ ಪ್ರಶಸ್ತಿಗೆ ನಿನ್ನನ್ನು ಆಯ್ಕೆ ಮಾಡಿದ್ದೇನೆ ಹೇಳಿದರು.
ಹ್ಮ್ ಹ್ಮ್
ನನಗೆ ಅದು ನಾನು ಹೇಳಿದೆ, ನಾನು ಅಷ್ಟು ದೊಡ್ಡವಲ್ಲ, ಆ ಪ್ರಶಸ್ತಿ ನಿಮ್ಮ ಪ್ರತಿಷ್ಠಾನದಿಂದ ಪಡೆಯುವ ಪ್ರಶಸ್ತಿಗೆ ಇನ್ನಷ್ಟು ಜನ ಇದ್ದಾರು, ಅವರನ್ನು ಆಯ್ಕೆ ಮಾಡಿ, ನನ್ನನ್ನು ಬೇಡ ಅಂತ ಹೇಳಿದೆ. ಅದಕ್ಕೆ ಅವರೊಂದು ಮಾತು ಹೇಳಿದರು, ನಾನು ಯಕ್ಷಗಾನದಲ್ಲಿ ನನ್ನ ಕ್ರಮ ಹೇಗೆ ಹೇಳಿದರೆ, ಈ ದುರಭ್ಯಾಸಗಳನ್ನು ಮಾಡದೇ ಇರುವವರನ್ನು ನಾನು ಆಯ್ಕೆ ಮಾಡೋದು.
ಹ್ಮ್ ಹ್ಮ್
ನಾನು ಮೇಳದಲ್ಲಿರುವಾಗ ಒಂದು ವೀಳ್ಯದೆಲೆ ಕೂಡ ತಿಂದವನಲ್ಲ.
ಹ್ಮ್
ಅದನ್ನು ಅವರೆಲ್ಲ ನೋಡಿ ಮತ್ತು ಈ ಕಲಿಕೆಗಳನ್ನು ಅವರು ನೋಡಿದ್ದಾರೆ ಮಕ್ಕಳನ್ನೆಲ್ಲ. ಅವರು ಹೇಳಿದರು, ನಾನು ಮಾಡುವ ಕ್ರಮದಲ್ಲಿ ಹೇಗೆ ಹೇಳಿದರೆ, ನಮ್ಮ ಮೇಳದ ಯಜಮಾನರು ಇವರು ಕಿಶನ್ ಹೆಗಡೆಯವರು ಕೂಡ ಆ ವೇದಿಕೆಯಲ್ಲಿದ್ದರು, ದೇಲಂತ ಮಜಲ್ ಸುಬ್ಬಣ್ಣ ನನ್ನ ಒಟ್ಟಿಗೆ ಆ ವೇದಿಕೆಯಲ್ಲಿದ್ದರು.
ಹ್ಮ್
ಹಾಗೆ ಪ್ರಸಂಗಕರ್ತರು, ಪ್ರಖ್ಯಾತ ಪ್ರಸಂಗಕರ್ತರು ಈಗ ಇಲ್ಲ, ಅನಂತರಾಮ್ ಬಂಗಾಡಿಯವರು, ಅವರು ಕೂಡ ಆ ವೇದಿಕೆಯಲ್ಲಿದ್ದರು.
ಹ್ಮ್ ಹ್ಮ್
ಹಾಗೆ ಆಯ್ಕೆ ಮಾಡಿದ್ದಾರೆ. ನನ್ನ ಮೇಳದ ಯಜಮಾನರೇ ಅದರಲ್ಲಿರುವಾಗ ಯಜಮಾನರು ಹೇಳಿದರು, ನಾನೇ ಇರುವಾಗ ನಿನಗೆ ಯಾಕೆ ಮರ ಅಳುಕು ಬಾ ಅಂತ ಹೇಳಿದರು. ಅದು ನನಗೆ ಒಂದು ರೀತಿಯಲ್ಲಿ ಹೆಮ್ಮೆ ಆಯಿತು.
ಹ್ಮ್
ನನ್ನ ಸಾಧನೆಯನ್ನು ಗುರುತಿಸಿ ಅವರು ಕರೆದಿದ್ದಾರೆ, ಅಥವಾ ನನ್ನ ಅಭ್ಯಾಸಗಳನ್ನು, ಒಳ್ಳೆಯ ಅಭ್ಯಾಸಗಳನ್ನು ಗುರುತಿಸಿ ಕರೆದಿದ್ದಾರೆ. ಅದು ಆ ಸನ್ಮಾನ ಅಥವಾ ಆ ಪ್ರಶಸ್ತಿಗಳು ನನ್ನ ಗುರುಪದಕ್ಕೆ ಸಲ್ಲುವುದು ಅಂತ ಹೇಳಿ ಒಪ್ಪಿಕೊಂಡಿದ್ದೇನೆ. ಆದರೆ ಆ ಓದಿ ಒಂದು ವೇದಿಕೆಯಲ್ಲಿ ನಾವು ಅಷ್ಟು ಜನ ಒಟ್ಟಿಗಿರುವುದು ನಮ್ಮ ಜೀವನದ ಸೌಭಾಗ್ಯ ಕೂಡ. ಇಲ್ಲದಿದ್ದರೆ ನಾವು ದುಡಿಯುವಾಗ ಮಾತ್ರ ಒಟ್ಟಿಗೆ ಇರ್ತೇವೆ.
ನಮ್ಮ ಯಜಮಾನರೇ ನಮ್ಮೊಟ್ಟಿಗಿರುವುದು. ಹಾಗೆ ಅವರು ಅರುವ ಕೊರಗಪ್ಪ ಶೆಟ್ಟರು ಕೂಡ ನಮ್ಮ ಮೇಳದ ಕಲಾವಿದರು. ಅವರಿಗೆ ನಾನು ಚೆಂಡೆ ನುಡಿಸುವವ, ಅವರ ವೇಷದ ಪ್ರವೇಶಕ್ಕೆ ನಾನು ರಂಗಕ್ಕೆ ಹೋಗುವುದು ಆ ಪ್ರಸಂಗದಲ್ಲಿ. ಹಾಗೆ ಆ ಅಂಥ ಒಂದು ವರ್ಷದಲ್ಲಿ ಆ ಆಯ್ಕೆ ಮಾಡಿದ್ದು ನಮ್ಮ ಜೀವನಕ್ಕೂ ಒಂದು ಒಳ್ಳೆಯ ಮೌಲ್ಯ ಬಂತು ಅಂತ ಭಾವಿಸಿದ್ದೇನೆ. ಹಾಗೆ ಕಲೆಯ ಸೇವೆ ಮಾಡಿದ್ದಕ್ಕೆ ಸಿಕ್ಕಿದ ಪ್ರಶಸ್ತಿ ಅದು ಸಾರ್ಥಕತೆ, ಅದು ಆ ಗುರುಗಳಿಂದ ನಮಗೆ ಅನುಗ್ರಹಿತವಾದದ್ದು ಅಂತ ನಮ್ಮ ಭಾವನೆ.
ಒಂದು ಸಾರ್ಥಕತೆ ನಿಮ್ಗೆ.
ಅದರಲ್ಲಿ ಏನು ದೊಡ್ಡ ಮಟ್ಟದ ಹೆಮ್ಮೆ ಇಲ್ಲ, ಆದರೆ ಸ್ವಾಭಿಮಾನದಲ್ಲಿ ಒಂದು ಹೆಮ್ಮೆ ಉಂಟು ಅದು ಅಂಥ ಕಲಾವಿದರು ಕೊಡುವ ಪ್ರಶಸ್ತಿ. ಅದರ ನಂತರ ಪಟ್ಲ ಫೌಂಡೇಶನ್ನಿಂದ ನಮ್ಮ ಕಾರ್ಕಳ ಘಟಕದಲ್ಲಿ ಸನ್ಮಾನಿಸಲ್ಪಟ್ಟಿತ್ತು. ಸಭಿಕರು ಸುಮ್ಮನೆ ಇದ್ದರೆ ನಾನೇ ಚೆಂಡೆ ಬಾರಿಸಿಕೊಂಡು ಒಂದು ಸೀಟಿ ಹೊಡೆಯುವುದು, ಹಿಂದೆ ತಿರುಗಿ ಒಂದು ಸೀಟಿ ಹೊಡೆಯುವುದು. ಆವಾಗ ಸಭಿಕರು ಚಪ್ಪಾಳೆ ಹೊಡಿತಾರೆ, ಸೀಟಿ ಹೊಡಿತಾರೆ. ಕಲಾವಿದನಿಗೆ ಅದೇ ಹುಮ್ಮಸ್ಸಾಗ್ತದೆ. ಅದು ಯಾಕೆ ಮಾಡೋದು ಹೇಳಿದರೆ, ಎಲ್ಲರೂ ಒಂದು ಸುಮ್ಮನೆ ಇರುವಾಗ ಒಂದು ಎಲ್ಲರೂ ಚಪ್ಪಾಳೆ ತಟ್ಟಲಿ ಅನ್ನೋ ಉದ್ದೇಶದಿಂದ ಅವರಿಗೊಂದು ಹೇಳಲಿ ಅಂತ ನಾನು ಬಾರಿಸ್ತೇನೆ, ನನ್ನ ಕೆಲಸ ಮಾಡಿಕೊಂಡು ಬಾರಿಸುವುದು.
ನಿದ್ದೆಯಲ್ಲಿ ಇದ್ದವರು ಒಮ್ಮೆ ಹಾ.
ನಮ್ಮ ಶಿಷ್ಯರಿಗೂ ಕೂಡ ಹಾಗೆ. ಮೇಳದಲ್ಲಿ ಈಗ ಹಿರಿಯಡ್ಕ ಮೇಳದಲ್ಲಿ ನನ್ನ ಶಿಷ್ಯರೇ ರಂಗಸ್ಥಳದಲ್ಲಿ ಚೆಂಡೆ ಬಾರಿಸುವುದು, ನಾನು ಮದ್ದಳೆಗೆ ಕೂತ್ಕೊಳ್ಳುವುದು. ಅವರನ್ನು ಉಮೇದು ಮಾಡುವುದು ಹಾಗೆ, ಬಾರಿಸು ಅಂತ ಹೇಳಿ ಉಮೇದು ಮಾಡುವುದು ಅದು ನಮ್ಮ ಕರ್ತವ್ಯ. ಅದು ಯಾಕೆ ಹೇಳಿದರೆ, ರಂಗದಲ್ಲಿ ತೀರಾ ಸಪ್ಪೆಯಾಗಿದ್ದರೆ, ಕಲಾವಿದರು ಕಳಹೀನರಾಗಿದ್ದರೆ ಕಲಾವಿದರಿಗೆ ಹುಮ್ಮಸ್ಸು ಬರುವುದಿಲ್ಲ. ಹಾಗೆ ಎಲ್ಲರೊಟ್ಟಿಗೆ ಒಂದು ಖುಷಿಯಲ್ಲಿರುವುದು, ನಮ್ಮ ಒಳಗಿನ ಮನಸ್ಸು ಏನೇ ಇರಲಿ, ಅದು ಯಾರೇ ಕಲಾವಿದರು ಕೂಡ ಹಾಗೆ ಒಳಗಿನ ನೋವನ್ನು ತೋರ್ಪಡಿಸದೆ ರಂಗದಲ್ಲಿ ಪಾತ್ರಧಾರಿಯಾಗಿರುವುದು. ಹಾಗೆ ಅಂಥ ಇದಕ್ಕೆ ಉದ್ದೇಶಕ್ಕೆ ಬೇಕಾಗಿ ಚೆಂಡೆಯ ಮಾಂತ್ರಿಕ, ಮತ್ತು ನಮ್ಮಲ್ಲಿ ಮಾಂತ್ರಿಕತೆ ಏನಿಲ್ಲ, ಗುರುಗಳಿಗೆ ಹೇಳಿಕೊಟ್ಟ ವಿದ್ಯೆಯನ್ನು ಎಲ್ಲರಿಗೆ ಅನುಕೂಲ ಆಗುವಾಗೆ ಹೊಂದಾಣಿಸಿ ನುಡಿಸುವುದೊಂದು, ಅಷ್ಟು ಬಿಟ್ಟರೆ ನಮ್ಮಲ್ಲಿ ಬೇರೆ ಏನು ಸರ್ಕಸ್ ಇಲ್ಲ. ಆದರೆ ಅದು ದೇವರ ಅನುಗ್ರಹದಿಂದ, ಗುರುಗಳ ಆಶೀರ್ವಾದದಿಂದ ಎಲ್ಲೂ ರಂಗದಲ್ಲಿ ಹಿಂದೆ ಅಂತ ಬಿದ್ದಿಲ್ಲ. ಅದು ಇನ್ನೂ ನಾವು ಆ ವೃತ್ತಿಯಲ್ಲಿ ಇರುವಲ್ಲಿವರೆಗೆ ಅದೇ ಇರಲಿ ಅಂತ ನಾವು ಆಶಿಸುವುದು.
ಸರ್, ಈಗ ಮತ್ತೊಂದು ಕೇಳ್ಬೇಕಾದ್ರೆ ಡಿ ಜಿ ಫೌಂಡೇಶನ್ ಅಂತ ಹೇಳಿ ನೀವೊಂದು ಸ್ಟಾರ್ಟ್ ಮಾಡ್ತೀರಾ, ಆ, ಇದ್ರ ಬಗ್ಗೆ ಹೇಳಿ ಸರ್, ಇದು ಯಾಕಾಗಿ ಆರಂಭ ಮಾಡಿದ್ದೀರಾ ಅನ್ನುವಂಥದ್ದು.
ನಾವು ನಮ್ಮ ನನ್ನ ಒಡನಾಡಿ ಅಂತಲೇ ಹೇಳ್ಬೋದು ಅಥವಾ ನನ್ನ ಸಹೋದರ ಅಂತಲೇ ಹೇಳ್ಬೋದು. ನಮಗೆ ಕೊಂಕಣ ಚಂದ್ರಶೇಖರ್ ಭಟ್ರು ಪ್ರಖ್ಯಾತ ಚ ಹಿಮ್ಮೇಳವಾದಕರು, ಅವರು ಕೂಡ ಈಗ ಕ್ಲಾಸ್ ಮಾಡ್ತಾ ಇದ್ದಾರೆ. ಅವರು ನಮ್ಮ ಗುರುಗಳ ಶಿಷ್ಯನೇ. ಯಕ್ಷಗಾನದಲ್ಲಿ ನಮ್ಮ ಗುರುಗಳಿಗೆ ಶಿಷ್ಯರಾಗುವಾಗ ನನಗಿಂತ ಅವರು ಜೂನಿಯರ್, ನಾನು ಸೀನಿಯರ್. ನಮಗೊಂದು ಆಸೆ ಇತ್ತು, ನಮ್ಮ ಗುರುಗಳಿಗೆ ಗುರುಗಳ ಹೆಸರಲ್ಲಿ ಏನಾದರೂ ಒಂದು ಮಾಡಬೇಕು ಅಥವಾ ಗುರುಗಳಿಗೆ ಒಂದು ಗೌರವ ಸಲ್ಲುವಂಥ ಕೆಲಸ ಮಾಡಬೇಕು ಅಂತ ನಮಗೆ ಒಂದು ಆಸೆ ಇತ್ತು. ಅದು ಬಹಳ ವರ್ಷಗಳಿಂದ ನಮ್ಮ ಮನಸ್ಸಿನಲ್ಲಿ ಕೊರೆಯುತ್ತಾ ಇತ್ತು. ಅದು ಐದು ವರ್ಷದ ಹಿಂದೆ ನಮ್ಮ ಗುರುಗಳಿಗೆ ಎಪ್ಪತ್ತೈದು ವರ್ಷ ಪೂರ್ತಿ ಆಗುವಾಗ ಅದೊಂದು ಅದಕ್ಕೆ ಸುಯೋಗ ಒದಗಿ ಬಂತು. ನಾವೆಲ್ಲ ಒಟ್ಟು ಸೇರಿಕೊಂಡು ಆ ಗುರುಗಳ ಹೆಸರಲ್ಲಿ ಒಂದು ಹಿಮ್ಮೇಳದವರಿಗೆ ಪ್ರಶಸ್ತಿ ಕೊಡುವುದು ಅಂತ ನಿರ್ಧಾರ ಮಾಡಿ ಎಲ್ಲ ಶಿಷ್ಯರು ಸೇರಿಕೊಂಡು ಅದೊಂದು ಹರಿಲೀಲಾ ಎಪ್ಪತ್ತೈದು ಅನ್ನುವ ಒಂದು ಪ್ರಶಸ್ತಿಗೆ ನಾವೊಂದು ಆ ಹೆಸರಿಟ್ಕೊಂಡು ಒಂದು ಸಂಘಟನೆಯನ್ನು ಮಾಡಿದ್ದು. ಆ ಹೊತ್ತಿಗೆ ಸರ್ಕಾರಿಗೆ ಸರ್ಕಾರೀಕರಣದ ಸ್ವಾಯತ್ತತೆಯೊಂದಿಗೆ ಅವರ ಗುರುಗಳ ಮಗ ಅವಿನಾಶ್ ಬೈಪಡಿತ್ತಾಯರು ಈ ಡಿಜಿ ಫೌಂಡೇಶನ್ ಅನ್ನುವಂಥ ಫೌಂಡೇಶನ್ ಮಾಡಿದರು. ಅದರಲ್ಲಿ ಡಿಜಿ ಹೇಳುವುದಕ್ಕೂ ಒಂದು ಕಾರಣ ಉಂಟು. ದುರ್ಗಾ ಪರಮೇಶ್ವರಿ ಮತ್ತು ಗಣಪತಿ ದೇವರ ಹೆಸರನ್ನು ಸೇರಿಸಿ ಮಾಡಿದ್ದು. ಅವರ ಆರಾಧನೆ ಮಾಡಿಕೊಂಡಿದ್ದಂಥ ಗಣಪತಿ ದೇವರ ಹೆಸರು ಮತ್ತು ದುರ್ಗಾ ಪರಮೇಶ್ವರಿ ದೇವರ ಹೆಸರನ್ನು ಸೇರಿಸಿಕೊಂಡು ಅದೊಂದು ಡಿಜಿ ಫೌಂಡೇಶನ್ ಅಂತ ಮಾಡಿ ಆ ಫೌಂಡೇಶನ್ ಅಡಿಯಲ್ಲಿ ನಾವು ಈ ಪ್ರಶಸ್ತಿಯನ್ನು ಮಾಡ್ತಾ ಇದ್ದೇವೆ. ಈಗ ಈ ವರ್ಷಕ್ಕೆ ಐದನೇ ವರ್ಷದ ಪ್ರಶಸ್ತಿ.
ಅದು ಹಿಮ್ಮೇಳದವರಿಗೆ ಹೇಳಿದರೆ ಎಲ್ಲೂ ಚೆಂಡೆ ಮದ್ದಳೆಯವರನ್ನು ಗುರುತಿಸುವುದು ಕಡಿಮೆ. ಇದು ಒಂದು ರೀತಿಯಲ್ಲಿ ಬೇಸ ಬೇಸರವೂ ಹೌದು, ಆದರೆ ನಾವು ಅದನ್ನು ನಮ್ಮ ಅಪೇಕ್ಷೆ ಅಂತ ಹೇಳುವುದಲ್ಲ. ಎಲ್ಲ ಕಡೆ ವೇಷಧಾರಿಗಳನ್ನು ಗುರುತಿಸ್ತಾರೆ, ಭಾಗವತರನ್ನು ಗುರುತಿಸ್ತಾರೆ, ಆದರೆ ಚೆಂಡೆ ಮದ್ದಳೆಯವರ ಶ್ರಮವನ್ನು ಯಾರೂ ಪರಿಗಣಿಸುವುದಿಲ್ಲ. ಬೇಸರ ಇದ್ದರೂ ನಮಗೆ ಸಮಾಧಾನವೇ, ಯಾಕೆ ಹೇಳಿದರೆ ನಾವು ಗುರುತಿಸಿಕೆ ಬೇಕಾಗಿ ಕೆಲಸ ಮಾಡುವುದಲ್ಲ. ಆದರೆ ನಮ್ಮ ಗುರುಗಳ ಹೆಸರಲ್ಲಿ ಆ ಪ್ರಶಸ್ತಿಯನ್ನು ಹಿಮ್ಮೇಳದವರಿಗೆ ಅಂತಲೇ ಆಯ್ಕೆ ಮಾಡುವುದಂತ ನಮ್ಮ ನಿರ್ಧಾರ ಆಗಿ ಅದೀಗ ಈ ವರ್ಷ ಡಿಸೆಂಬರ್ ಒಂಬತ್ತಕ್ಕೆ ಮಾಡ್ತೇವೆ.
ಅಂದ್ರೆ ಅದು ಯಾವಾಗ ಮಾಡ್ತಾರೆ ಸರ್ ಕಾರ್ಯಕ್ರಮ?
ಅದು ಯಾಕೆ ಹೇಳಿದರೆ ನಮ್ಮ ನನಗೆ ಜನ್ಮ ಕೊಟ್ಟ ತಂದೆ ತಾಯಿ ಆದರೆ ನಮಗೆ ಯಕ್ಷಗಾನದ ವೃತ್ತಿಯಲ್ಲಿ ಪುನರ್ಜನ್ಮ ಕೊಟ್ಟ ತಂದೆ ತಾಯಿ ಅವರು ಗುರುಗಳು ಮತ್ತು ಶ್ರೀಮತಿ ಲೀಲಾವತಿ ಬೈಪಡಿತಾಯರು ಅವರು ಈ ಸಲ ನಮ್ಮನ್ನು ಅಗಲಿ ನಾಡ್ದಿಗೆ ಡಿಸೆಂಬರ್ ಒಂಬತ್ತಕ್ಕೆ ಒಂದು ವರ್ಷ ಆಗ್ತದೆ. ಅವರ ಸಂಸ್ಮರಣೆಯ ಜೊತೆಗೆ ಈ ಪ್ರಶಸ್ತಿ ಕಾರ್ಯಕ್ರಮ ಮಾಡುವುದು ಅಂತ ನಿರ್ಧಾರ ಆಗಿದೆ.
ಅಂದ್ರೆ ವರ್ಷಂ ಪ್ರತಿ ಮಾಡೋದಂತ ನಿ- ನಿರ್ಧಾರ ಮಾಡಿದ್ದೀರಾ?
ಈ ಪ್ರಶಸ್ತಿ ವರ್ಷಂಪ್ರತಿ ಇರ್ತದೆ, ಆದರೆ ಅವರ ಸ್ಮ ಸಂಸ್ಮರಣೆ ಕೂಡ ಅದೊಂದು ನಮಗೆ ನಮ್ಮ ಕೆಟ್ಟ ಕಾಲವೋ ಎಂಥದ್ದು ಅದನ್ನು ಕೂಡ ಮಾಡುವ ಒಂದು ಇದು ಉಂಟು, ನಮ್ಮ ನಿರ್ಧಾರ ಉಂಟು. ಅದನ್ನು ಕೂಡ ಒಂದೇ ದಿವಸ ಮಾಡುವುದು. ಮಧ್ಯಾಹ್ನ ಅವರ ಸಂಸ್ಮರಣೆ ಕಾರ್ಯಕ್ರಮ, ಸಂತರ್ಪಣೆ, ಅದಾದ ಮೇಲೆ ನಮ್ಮ ವ ಇದು ವರ್ಷದ ಕಾರ್ಯಕ್ರಮ ಪ್ರಶಸ್ತಿ ಪ್ರದಾನ. ಅದು ಈ ವರ್ಷ ಐದನೇ ವರ್ಷದ ಪ್ರಶಸ್ತಿ ಪ್ರದಾನ. ನಾವು ಮೊದಲ ವರ್ಷ ಲಕ್ಷ್ಮೀ ಶಾಮಣ್ಣರಿಗೆ, ಎರಡನೇ ವರ್ಷ ಪೆರುವಾಯಿ ನಾರಾಯಣ ಭಟ್ರಿಗೆ, ಮತ್ತೊಂದು ಮಿಜಾರ್ ಮೋಹನ್ ಶೆಟ್ಟಿಗಾರರಿಗೆ, ಕಳೆದ ವರ್ಷ ಮಾಂಬಾಡಿ ಗುರುಗಳಿಗೆ, ಯಕ್ಷದ ಯಕ್ಷ ಲೋಕದಲ್ಲೇ ಅವರು ವಿಶಿಷ್ಟ ಒಂದು ಗುರು ಪರಂಪರೆಯವರು, ಅವರು ನಮ್ಮ ಗುರುಗಳೆಲ್ಲ. ಹಾಗಾಗಿ ಅವರಿಗೆ ನಮ್ಮ ಗುರುಗಳ ಪ್ರಶಸ್ತಿಯನ್ನು ಮಾಂಬಾಡಿ ಅವರಿಗೆ ಕೊಟ್ಟಿದ್ದೇವೆ, ಎಲ್ಲರೂ ಸೇರಿಕೊಂಡು ನೀಡಿದ್ದೇವೆ. ಅದು ಈ ವರ್ಷ ಇನ್ನು ನಾಡ್ದು ಡಿಸೆಂಬರ್ ಒಂಬತ್ತಕ್ಕೆ, ಅದು ಎರಡು ಜನರ ಹೆಸರಲ್ಲಿ ಇನ್ನೂ ನಮ್ಮ ನಿರ್ಧಾರ ಆಗಲಿಲ್ಲ. ಒಬ್ಬರು ಅನಾರೋಗ್ಯದ ನಿಮಿತ್ತ ಇದ್ದಾರೆ, ಅವರನ್ನು ಆಯ್ಕೆ ಮಾಡುವುದು ಅಂತ ಆಗಿದೆ. ಅದು ಇನ್ನೂ ಕೂಡ ಪ್ರತಿ ಪತ್ರಿಕಾಗೋಷ್ಠಿ ಮಾಡಲಿಲ್ಲ, ಇನ್ನೂ ಮಾಡಬೇಕಷ್ಟೆ. ಅದು ಡಿಸೆಂಬರ್ ಒಂಬತ್ತಕ್ಕೆ ನಡೀತದೆ. ಅದು ಯಾಕೆ ಹೇಳಿದರೆ ನಮ್ಮ ಗುರುಗಳಿಗೆ ಎಲ್ಲ ಶಿಷ್ಯರ ಹೆಸರಲ್ಲಿ, ಇದ್ದವರು ಇಲ್ಲದವರ ಎಲ್ಲ ಹೆಸರ ಶಿಷ್ಯರಲ್ಲಿ ಗುರುಗಳಿಗೆ ಒಂದು ಮೊತ್ತವನ್ನು ಅರ್ಪಿಸುವುದು, ಇಬ್ಬರಿಗೆ, ಗಂಡ ಹೆಂಡತಿ ಇಬ್ಬರಿಗೆ ಅರ್ಪಿಸಿ ಅವರ ಎಪ್ಪತ್ತೈದನೇ ವರ್ಷಾಚರಣೆಯನ್ನು ನಾವು ಅಲಂಕಾರಲ್ಲಿ ಮಾಡಿದ್ದೇವೆ. ಅದು ನಮ್ಮ ಎಲ್ಲರಿಗೆ ಗುರುಗಳ ಯಶಸ್ವಿಯಾಗಿದೆ. ಗುರುಗಳ ಅನುಗ್ರಹದಿಂದ ನಮಗೊಂದು ಸಮಾಧಾನ ತಂದಿದೆ. ಈ ಪ್ರಶಸ್ತಿ ಜೀವಮಾನ ಪರ್ಯಂತ ಅದು ನಡೀತಾ ಇರ್ತದೆ. ಅದು ಎಷ್ಟು ವರ್ಷದವರೆಗೆ ದೇವರು ನಡೆಸ್ತಾರೋ ಅದು ನಡೀತಾ ಇರ್ತದೆ. ಆದರೆ ಆ ಪ್ರಶಸ್ತಿ ಮಾತ್ರ ಚೆಂಡೆ ಮದ್ದಳೆ ವಾದಕರಿಗೆ ಕೊಡುವಂಥ ಪ್ರಶಸ್ತಿ ಅಂತ ನಿರ್ಧಾರ ಆಗಿದೆ.
ಸರ್, ಈಗ ನೀವು ಯಕ್ಷಗಾನ ತರಬೇತಿ ನೀಡುವುದರ ಜೊತೆಗೆ ತಿರುಗಾಟಕ್ಕೂ ಕೂಡ ಹೋಗ್ತೀರಾ, ಈ ಒಂದು ಇದನ್ನು ಹೇಗೆ ನಿಭಾಯಿಸ್ತೀರಾ ಅನ್ನುವಂಥದ್ದು?
ನಮಗೆ ತಿರುಗಾಟಕ್ಕೆ ಹೋಗುವ ಸ್ವಲ್ಪ ಒತ್ತಡ ಆಗ್ತದೆ. ಆದರೆ ಈಗ ಮುಂಚಿನ ಹಾಗೆಲ್ಲ ವಾಹನ ವ್ಯವಸ್ಥೆ ಇರ್ತದೆ. ನಮ್ಗೆ ಕಷ್ಟ ಆದರೂ ನಮ್ಮ ವಾಹನದಲ್ಲಿ ಹೋಗಿ ನಾವು ಮನೆಗೆ ಬರ್ತೇವೆ. ಸ್ವಲ್ಪ ವಿಶ್ರಾಂತಿಗೆ ತೊಂದರೆ ಆಗ್ತದೆ, ಮತ್ತು ಮಾನಸಿಕ ಕೂಡ ಸ್ವಲ್ಪ ದೃಢವಾಗಿರಬೇಕಾಗ್ತದೆ. ಕಷ್ಟಗಳುಂಟು ಅಂತೇಳಿ ನಾವು ಹೊರೆಯನ್ನು ಇನ್ನೊಬ್ಬರ ಮೇಲೆ ಹಾಕಲಿಕ್ಕಾಗೋದಿಲ್ಲ. ಹೊಂದಾಣಿಕೆ ಮಾಡಿಕೊಂಡು ಹೋಗ್ತೇನೆ. ಹಗಲಿನ ನಿದ್ರೆ ಕಡಿಮೆ ಆಗ್ತದೆ.
ಇದ್ದ ನಿದ್ರೆಯಲ್ಲೇ ನಾವು ಮಾಡಬೇಕು, ದೈಹಿಕ ಶ್ರಮ ಆಗ್ತದೆ. ನಿಭಾಯಿಸ್ತೇನೆ, ಅದು ದೇವರ ಆಶೀರ್ವಾದ ಮತ್ತು ಗುರುಗಳ ಕೃಪೆ ಅಂತ ಹೇಳಬೇಕು, ಮಾಡ್ತಾ ಇದ್ದೇನೆ.
ಸರ್, ಈಗ ಒಂದು ಕೇಳಲೇಬೇಕು ನಾನು, ಏನಂತ ಹೇಳಿದ್ರೆ ನಿಮ್ಮ ಒಂದು ಈ ಒಂದು ಸಾಧನೆಯ ಹಾದಿಗೆ ನಿಮಗೆ ಒಂದು ಬೆಂಬಲವಾಗಿ ನಿಂತವರು ನಿಮ್ಮ ಮಡದಿ ಆಗಿರ್ಬೋದು, ಅವರ ಬಗ್ಗೆ ಹೇಳಿ ಸರ್.
ನಮ್ಮ ಮನೆಯಲ್ಲಿ ಹೇಳಿದರೆ ಇರುವುದೇ ಈಗ ಒಬ್ಬ ಒಂದೊಂದು ಫ್ಯಾಮಿಲಿ ಆದ್ದರಿಂದ ಮಧ್ಯೆ ನಮ್ಮ ಅಮ್ಮನಿಗೆ ಹುಷಾರಿಲ್ಲದ ಸ್ವಲ್ಪ ಮನೆಯಲ್ಲಿ ಒಬ್ಬರೇ ಇರಬೇಕಾದ ಪರಿಸ್ಥಿತಿ ಬಂತು. ಅದನ್ನು ನಾನೇ ಅವರಿಗೆ ಹೇಳಿ ಧೈರ್ಯ ಹೇಳಿ ಹೊಂದಾಣಿಕೆ ಮಾಡಬೇಕು ಅವರಿಗೆ, ಮತ್ತು ಕಲೆಯ ಬಗ್ಗೆ ಗೌರವ ಉಂಟು. ಹಾಗೆ ನನಗೆ ಏನು ಕಷ್ಟ ಬಂದರೂ ಇದ್ದಾರೆ.
ಸರ್, ಭಾವುಕರಾದ್ರಿ ತುಂಬಾನೇ. ಮತ್ತೊಂದು ಕೇಳಬೇಕಾದ್ರೆ ನಿಮ್ಮ ಒಂದು ಮಕ್ಕಳು ಯಕ್ಷಗಾನದಲ್ಲಿ ಅವರಿಗೂ ಕೂಡ ಆಸಕ್ತಿ ಇದೆಯಾ?
ನನ್ನ ಮಕ್ಕಳಿಗೆ ಕಲೆ ಹೇಳಿದರೆ ಅವರಿಗೆ ತುಂಬ ಉತ್ಸಾಹ ಇದೆ ಅಂತ ಹೇಳಿದರೆ ರಕ್ತದಿಂದಲೇ ಬಂದಿದೆ ಅಂತ ಗೊತ್ತಿಲ್ಲ, ಯಾವುದೇ ಕಲೆ ಇರಲಿ ಅವರಿಗೆ ಅದನ್ನು ನೋಡಲಿಕ್ಕೆ ಹೋಗಬೇಕು. ನನಗೆ ಹೊತ್ತು ಕಡಿಮೆ ಇದ್ದರೆ ಅವರನ್ನು ತೋರಿಸಲಿಕ್ಕೆ ಕರ್ಕೊಂಡು ಹೋಗ್ತೇನೆ. ಮನೆಯಲ್ಲಿ ಕ್ಲಾಸ್ ಮಾಡುವಾಗ ಎಲ್ಲ ನನ್ನ ಮಗ ಅದನ್ನೇ ನೋಡ್ತಾ ಇರೋದು. ಅವರಿಗೆ ಹುಟ್ಟಿನಿಂದಲೇ ಜೋಗುಳ ಹಾಡುವುದೇ ಯಕ್ಷಗಾನದ ಪದ್ಯ. ನನ್ನ ಅಣ್ಣನ ಮಕ್ಕಳಿಗೆ ಕೂಡ ಹಾಗೆ ಜೋಗುಳ ಹಾಡುವುದೇ ಯಕ್ಷಗಾನದ ಪದ್ಯವನ್ನು ಹಾಡಿಸಿ ನಾನು ಮಲಗಿಸುವುದು. ಈ ಚೆಂಡಮದ್ದಲೆಗಳೇ ಅವರಿಗೆ ಜೋಗುಳದ ಹಾಗೆ ಆಗಿದೆ. ಹಾಗೀಗ ಸಣ್ಣ ಮಗ ಚೆಂಡಮದ್ದಲೆಯಲ್ಲಿ ತುಂಬ ಉಮೇದುಂಟು. ಭಾರಿ ಸಣ್ಣ ಪ್ರಾಯದವನಾದ್ರಿಂದ ಅವನನ್ನು ಸರಿಯಾಗಿ ಕ್ಲಾಸ್ ಆಗದೆ ಅದಕ್ಕೆ ಕೈ ಹಾಕಲಿಕ್ಕೆ ಬಿಡುವುದಿಲ್ಲ, ಉಮೇದಿಗೆ ಕೊಡ್ತೇನೆ. ಆದರೆ ನನ್ನೊಟ್ಟಿಗೆ ಚಕ್ರದಾಳಕ್ಕೆ ತುಂಬ ಸಲ ಅವನಿಗೆ ಬಂದರೆ ಚಕ್ರದಾಳ ಕೊಡಬೇಕು. ಎಲ್ಲರಿಗೆ ಚಕ್ರದಾಳ ಆಗುವುದಿಲ್ಲ, ಚೆಂಡೆ ಮೊದಲೇ ಬೇಕು. ಆದರೆ ಇವನಿಗೆ ಚಕ್ರದಾಳ ಬೇಕು. ಈ ಸಲ ಕೆಲವೊಮ್ಮೆ ನಮ್ಮ ಹಿರಿಯಡ್ಕ ಮೇಳದ ಸೇವೆ ದಿವಸ ಕೂಡ ಪೀಠಿಗೆಗೆ ಅವ ಚಕ್ರದಾಳ ಹಿಡಿದಿದ್ದಾನೆ. ಮೊನ್ನೆ ನಮ್ಮ ಕೊಂಕಣಾಜಿ ಚಂದ್ರಣ್ಣನವರ ಮಗನ ಬ್ರಹ್ಮೋಪದೇಶ ದಿವಸ ಪ್ರಖ್ಯಾತ ಭಾಗವತರುಗಳ ಜೊತೆಗೆ ನಾನು ಚೆಂಡೆ ಬಾರಿಸುವಾಗ ಅವ ಹಿಂದಿನಿಂದ ಚಕ್ರದಾಳ ಬಾರಿಸಿದ. ಅದು ಭಾಗವತರಿಗೆ ಕೂಡ ಖುಷಿಯಾಯಿತು, ನಮ್ಮ ಗುರುಗಳು ಕೂಡ ಹೇಳಿದರು. ಆದರೆ ಅದು ನಮಗೆ ಅಹಂಕಾರ ಅಂತ ಬರಬಾರ್ದು. ಆ ಮಕ್ಕಳು ಪೂರ್ತಿ ಕಲಿತು ರಂಗಸ್ಥಳದಲ್ಲಿ ಬೆಳಗುವ ಹಾಗೆ ಆಗಬೇಕು ಅಂತ ಗುರುಗಳಲ್ಲಿ ದೇವರಲ್ಲಿ ನಾನು ಬೇಡುವುದು. ಮಗಳು ಕೂಡ ಹಾಗೆ ವೇಷ ಮಾಡಬೇಕು ಅಂತ ಹೇಳಿದ್ದಕ್ಕೆ ಮೂರೇ ದಿವಸ ಒಂದು ಪ್ರವೇಶಕ್ಕೆ ಟ್ರೈನಿಂಗ್ ಕೊಟ್ಟು ನಮ್ಮ ಸಂಘದಲ್ಲಿ ವೇಷ ಮಾಡಿದ್ದಾಳೆ. ಹಾಗೆ ನಮಗೆ ಸ್ವಲ್ಪ ಮನೆಯಲ್ಲಿ ಕೆಲಸಗಳು ಉಂಟು, ದೊಡ್ಡ ಆಸ್ತಿ ಏನಿಲ್ಲ ಇದ್ದರು ಮನೆಯ ಕೆಲಸ ಉಂಟು, ಮಕ್ಕಳ ಜವಾಬ್ದಾರಿ ಉಂಟು. ಇಲ್ಲದಿದ್ದರೆ ನನ್ನ ಪತ್ನಿಯನ್ನು ಕೂಡ ಯಕ್ಷಗಾನದಲ್ಲಿ ತೊಡಗಿಸಬೇಕು ಅನ್ನೋ ಆಸೆ ಉಂಟು. ಹಾಗೆ
ಸರ್, ಈಗ ಕಡೆಯದಾಗಿ ಕೇಳೋದಾದ್ರೆ ಕಾರ್ಯಕ್ರಮದ ಕಡೆಯಲ್ಲಿ ಈ ಒಂದು ಯಕ್ಷಗಾನ ವೃತ್ತಿಗೆ ಬರುವವರು ಅವರಿಗೆ ಕಿವಿ ಮಾತು ಏನು ಹೇಳಿಕೆ ಬಯಸ್ತೀರಾ ಸರ್?
ಯಕ್ಷಗಾನ ಹೇಳಿದರೆ ಅದೊಂದು ಸರ್ವಾಂಗ ಸುಂದರ ಕಲೆ, ಮತ್ತು ಒಂದು ಪೂಜಿಸುವಂಥ ಕಲೆ. ಅದು ಒಂದು ದಿವಸದ ಆಡಂಬರಕ್ಕೆ ಆಗುವಂಥದ್ದಲ್ಲ. ಒಂದು ದಿವಸ ಯಕ್ಷಗಾನಕ್ಕೆ ಬಂದರೆ ಅವನ ಇಡೀ ಜೀವನವನ್ನು ಪರಿವರ್ತಿಸುವಂಥ ಒಂದು ಪ್ರಭಾವ ಇದ್ದಂಥ, ಶಕ್ತಿ ಇದ್ದಂಥ ಕಲೆ ಅದು. ಅದನ್ನು ಯಾರೇ ಆಗಲಿ, ಈಗ ಆಧುನಿಕ ಕಾಲ ಬಂದಿದೆ, ಇವತ್ತಿಂದ ನಾಳೆಗೆ ಆಗಬೇಕು ಅನ್ನೋ ಹೇಳುವ ಮನಸ್ಥಿತಿಯವರಿದ್ದಾರೆ. ಆದರೆ ಅದಾಗಲೇಬಾರ್ದು. ಪರಿಪೂರ್ಣವಾಗಿ ಒಂದು ಫಲ ಬರಬೇಕಾದ್ರೆ ಒಂದು ಗಿಡವನ್ನು ಹೇಗೆ ನಾವು ಬೆಳೆಸ್ತೇವೋ ಆ ರೀತಿಯಾಗಿ ಬೆಳೆದು ಬಂದರೆ ಅದು ರಂಗದಲ್ಲಿ ಫಲವಾಗಿ ಕಾಣ್ತದೆ. ಹಾಗಾಗಿ ಆಸ ಆತುರ ಪಡದೆ, ಅವಸರ ಪಡದೆ ಅದರ ಪರಿಪೂರ್ಣ ಜ್ಞಾನ ಜ್ಞಾನವನ್ನು ತೆಗೆದುಕೊಂಡು ಒಂದು ಪದ್ಯಕ್ಕೆ ಬಾರಿಸಿದರೆ ಅವ ಚೆಂಡೆ ಅವ ಅಂತ ಆಗುವುದಿಲ್ಲ. ಅದರ ಪರಿಪೂರ್ಣ ಜ್ಞಾನವನ್ನು ತಗೊಂಡು ರಂಗಕ್ಕೆ ಹೋಗಿ ಬೆಳಗಿದರೆ ಅದು ಉತ್ತಮ. ಮತ್ತು ಒಂದು ದಿವಸದ ಅಭ್ಯಾಸ ಮಾಡಿ ನಾವು ಶೋ ಕೊಡಲಿಕ್ಕೆ ಬೇಕಾಗಿ ಮಾಡಿದರೆ ಅದು ಯಕ್ಷಗಾನ ಅಂತ ಆಗೋದಿಲ್ಲ. ಎಷ್ಟೋ ಜನ ಹೇಳ್ತಾರೆ ವೇಷಭೂಷಣ ಕಟ್ಟಿ ಒಂದು ಪದ್ಯಕ್ಕೆ ಡ್ಯಾನ್ಸ್ ಮಾಡಿದರೆ ನನ್ನ ಮಗಳು ಡ್ಯಾ ಯಕ್ಷಗಾನ ಮಾಡಿದ್ದಾಳೆ, ಅದು ಅಲ್ವೇ ಅಲ್ಲ. ನಾವು ಹೇಳೋದು ಯಕ್ಷಗಾನ ಹೇಳಿದರೆ ಪರಿಪೂರ್ಣ ಯಕ್ಷಗಾನಕ್ಕೇ ಮಾಡಬೇಕು, ಡ್ಯಾನ್ಸಿಗೆ ಬೇಕಾಗಿ ಯಕ್ಷಗಾನ ಮಾಡಿದ್ದಾಗಬಾರ್ದು. ಅದನ್ನು ಮಾಡಿದರೆ ನಮ್ಮ ಯಕ್ಷಗಾನಕ್ಕೆ ಸರ್ವ ಗೌರವ ಸಲ್ತದೆ. ಅದರ ಮೇಲೆ ನಮಗಿರುವ ಭಕ್ತಿ ಇನ್ನೊಬ್ಬರಿಗೆ ಮುಂದಿನ ಪೀಳಿಗೆ ಅದರ ಬಗ್ಗೆ ಬರ್ತದೆ ಆ ಭಕ್ತಿ. ಅದನ್ನು ಪೂಜಿಸುವಂಥ ಕಲೆ ಪೂಜಿಸಿಯೇ ಕಲಿಬೇಕು ಹೇಳುವುದು ನನ್ನ ಕಿವಿ ಮಾತು.
ಸರ್, ನಿಮ್ಮ ಒಂದು ಅನುಭವದ ಮಾತುಗಳನ್ನ ಹಂಚಿಕೊಂಡ್ರೆ ಅದರ ಜೊತೆಗೆ ಭಾವುಕರು ಕೂಡ ಆದ್ರಿ, ಕ್ಷಮೆ ಇರಲಿ ಅದಕ್ಕೊಂದು.
ತೊಂದರೆ ಇಲ್ಲ.
ಇದಾಗಿತ್ತು ಆನಂದ ಗುಡಿಗಾರ್ ಅವರ ಯಕ್ಷಕಲಾ ಜೀವನದ ಪಯಣ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೊಂದು ಕಲಾವಿದನ ಜೊತೆ ನಾನು ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಅಭಿಮತ. ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
ಸತಿಗೆ ಷೋಡಶದ ಋತು ಸಮಯ ಏಕಾದಶಿ.